ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ಇನ್ನೂ ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ಲತ್ತೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ಕೂಲ್ ಯೂನಿಫಾರ್ಮ್ನ ಯಾವ ರೀತಿಯಾಗಿ ಸ್ಟಿಚ್ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಟಾಪ್ನ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಮತ್ತು ಕಾಲರ್ನ ಯಾವ ರೀತಿಯಾಗಿ ಅಟ್ಯಾಚ್ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಇವಾಗ ನೋಡ್ತಾ ಇರ್ಬೋದು ಬಟ್ಟೆ ಏನೈತಲ್ಲ ಪಣ್ಣ ಆಗಲೈತಿ. ಸೊ ಇದನ್ನ ಎರಡು ಅಂಚನ್ನು ನಾನು ಈ ರೀತಿಯಾಗಿ ಜೋಡಿಸ್ತಾ ಇದ್ದೀನಿ. ಜೋಡಿಸಿ ಆದ ನಂತರ ಇನ್ನೊಂದು ಫೋಲ್ಡ್ ಮಾಡಿ ನಾನು ಕಟಿಂಗ್ ಮಾಡ್ತೀನಿ. ನಾಲ್ಕು ಫೋಲ್ಡ್ ಮಾಡ್ತೀನಿ, ನಾಲ್ಕು ಲೇಯರಾಗಿ ಫೋಲ್ಡ್ ಮಾಡಿ ನಾನು ಇಡ್ತೀನಿ. ಇವಾಗ ಇದು ಕಾಲರ್ ಇವಾಗ ಏನೈತಲ್ಲ ಸ್ಕೂಲ್ ಡ್ರೆಸ್ ಹೊಲಿಯುವಂಥ ಸೀಸನ್, ಇವಾಗ ಜಾಸ್ತಿ ಜನ ಹೊಲಿತಿರ್ತಾರೆ. ಹೀಗಾಗಿ ಆ ರೀತಿಯಾಗಿ ಇಷ್ಟು ಕಟಿಂಗ್ ಜೊತೆಗೆ ನಾನು ಇವತ್ತು ಸ್ಟಿಚಿಂಗ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಆ ಚೂಡಿ ಏನೈತಲ್ಲ ಲೆಂತ್ ಎಷ್ಟೈತಿ ಅಂಥೇಳಿ ನೀವು ಚೆಕ್ ಮಾಡ್ಕೊಂಡು ನಂತರ ಇಲ್ಲಿ ನೀವು ಕಟ್ ಮಾಡ್ಕೋಬೇಕು. ರೆಡಿ ಒಂದು ಬಾಡಿ ಮೆಜರ್ಮೆಂಟಲ್ಲಿ ತೊಗೊಂಡಿದ್ರೆ ಅದನ್ನ ತೊಗೊಳಗಿಲ್ಲ ನೀವು, ಹಳೆ ಚೂಡಿ ಕೊಟ್ಟಿದ್ರು ಅಂತಂದ್ರೆ ಅದನ್ನ ಅಳತೆ ಮಾಡಿ ನೋಡಿಬಿಟ್ಟು ನೀವು ತೊಗೋಬೇಕಾಗ್ತೈತಿ. ಇವಾಗ ನಾನು ಹಳೆ ಚೂಡಿ ಏನೈತಲ್ಲ ಆ ಥರದ ಶೋಲ್ಡ್ರ್ ಜಾಯಿಂಟ್ ಏನು ಮಾಡ್ಯಾರಲ್ಲ ಅಲ್ಲಿಂದ ಹಿಡಿದು ಇಲ್ಲಿ ಎಂಡಿಂಗ್ವರೆಗೂ ಹಿಡಿದು ಎಷ್ಟೈತಿ ಅಂತ ಹೇಳಿ ನೋಡ್ತಾ ಇದ್ದೀನಿ. ಒಂದು ಇಂಚ್ ಆಗುವಷ್ಟು ಲೆಂತ್ನ ಜಾಸ್ತಿ ಇಡಂತ ಹೇಳಿದರು. ಸೊ ನಾನಿಲ್ಲಿ ಒಂದು ಇಂಚ್ ಆಗುವಷ್ಟು ಲೆಂತ್ನ ಜಾಸ್ತಿ ತೊಗೊಂಡಿದ್ದೀನಿ. ಇನ್ನೊಂದು ಏನಂತಂದರೆ ನಾವು ಬ್ಯಾಕ್ ಪಾರ್ಟನ್ನು ಕಟ್ ಮಾಡುವಾಗ ಒಂದು ಇಂಚು ಎಕ್ಸ್ಟ್ರಾ ಬೇಕಾಗ್ತೈತಿ. ಸೊ ನಾ ಕಟಿಂಗ್ ಒಳಗೆ ನಿಮ್ಗೆ ಹೇಳ್ತೀನಿ. ಇವಾಗ ಲೆಂತ್ನ ಚೆಕ್ ಮಾಡ್ಕೊಂಡಾದ ನಂತರ ನಾನು ಬಟ್ಟೆನ ಕಟ್ ಮಾಡ್ತೀನಿ. ನಾಲ್ಕು ಫೋಲ್ಡಾಗಿ ಇಟ್ಕೊಂಡಿದ್ದೀನಿ. ಇವಾಗ ಫೋಲ್ಡ್ ಮಾಡಿ ಇದಾದ ನಂತರ ಏನು ಮಾರ್ಕ್ ಹಾಕಿದ್ದು ಕಂಪ್ಲೀಟ್ ಆಯಿತು. ನೀವು ಚೂಡಿ ಎಷ್ಟು ಲೆಂತ್ ಐತಲ್ಲ ಅಷ್ಟು ಲೆಂತ್ನ ಚೆಕ್ ಮಾಡಿಕೊಂಡು ನೀವು ಕಟಿಂಗ್ ಮಾಡಿ. ಅದಾದ ನಂತರ ನಾನು ಎದೆ ಸುತ್ತಳತೆ ಎಷ್ಟೈತಲ್ಲ ಚೆಕ್ ಮಾಡ್ಕೊಂಡಿದ್ದೆ. ರೆಡಿ ಒಂದು ಚೂಡಿ ಒಳಗನ ಎಂಟೂವರೆಗೆ ಒಂದು ಮಾರ್ಕ್ ಹಾಕ್ತೀನಿ ಮತ್ತು ಸ್ಟಿಚಿಂಗ್ ಮಾರ್ಜಿನ್ನ ಮಾರ್ಕ್ ಹಾಕ್ತೀನಿ. ನೀವು ಚೂಡಿ ಒಳಗಾಗಿರ್ಬೋದು, ಬಾಡಿ ಮೆಜರ್ಮೆಂಟಲ್ಲಿ ತೊಗೊಂಡಿದ್ರೆ ಆಗಿರ್ಬೋದು, ನೀವು ತೊಗೊಂಡಾದ ನಂತರ ಒಂದೂವರೆ ಇಂಚು ಅಥವಾ ಎರಡು ಇಂಚು ನಿಮ್ಗೆ ಸ್ಟಿಚಿಂಗ್ ಮಾರ್ಜಿನ್ ಎಷ್ಟು ಬೇಕಲ್ಲ ಅಷ್ಟು ಇಟ್ಕೊಳ್ಳಿ. ಆಮೇಲೆ ಇವಾಗ ನಾನು ಈ ಒಂದು ಫೋಲ್ಡ್ ಏನೈತಲ್ಲ ಬಿಚ್ಚಿಬಿಟ್ಟು ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟು ಸೆಪ್ರೇಟಾಗಿ ಫೋಲ್ಡ್ ಮಾಡಿ ಇಟ್ಕೊಳ್ತೀನಿ. ಇಟ್ಕೊಂಡಾದ ನಂತರ ಬ್ಯಾಕ್ ಪಾರ್ಟಲ್ಲಿ ಮಾರ್ಕ್ ಮಾಡಬೇಕಾಯಿತು ಅಂತಂದ್ರೆ ಒಂದು ಇಂಚ್ ಆಗುವಷ್ಟು ಎಕ್ಸ್ಟ್ರಾ ಇಟ್ಕೋಬೇಕಾಕೈತಿ. ನೀವು ನೋಡ್ತಾ ಇರ್ಬೋದು ಬ್ಯಾಕ್ ಪಾರ್ಟು ಒಂದು ಇಂಚು ಎಕ್ಸ್ಟ್ರಾ ಐತಿ. ಇವಾಗ ನೆಕ್ ವಿಡ್ತ್ ಬಂದು ಮೂರು ಇಂಚಿಗೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ನೀವು ಚಿಕ್ಕ ಮಕ್ಕಳಿಗೆ ಸ್ಟಿಚ್ ಮಾಡ್ಲಾಕತ್ತೀನಿ ಅಂತಂದರೆ ಎರಡೂವರೆ ಅಥವಾ ಎರಡು ಮುಕ್ಕಾಲು ಇಂಚ್ ಇಟ್ಕೋಬೋದು. ನಾನಿಲ್ಲಿ ನೆಕ್ ವಿಡ್ತ್ನ ಮೂರು ಇಂಚನ್ನು ಇಡ್ತಾಯಿದ್ದೀನಿ. ಹಾಗೆ ಬ್ಯಾಕ್ ಪಾರ್ಟಲ್ಲಿ ಒಂದು ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಹಾಗೆ ಫ್ರಂಟ್ ಫ್ರಂಟಲ್ಲಿ ಕೊರಳಿನ ಲೆಂತ್ ಬಂದು ನಾನು ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ತೀನಿ.
ನಾಲ್ಕು ಇಂಚ್ಗೆ ಮಾರ್ಕ್ ಮಾಡಾದ ನಂತರ ಇದನ್ನೊಂದು ಬಾಕ್ಸ್ ರೀತಿಯಾಗಿ ರೆಡಿ ಮಾಡ್ಕೋಬೇಕು. ಇಲ್ಲ ನೀವು ಕರ್ವ್ ಸ್ಕೇಲ್ ಇದೆ ಅಂತಂದರೆ ನೀವು ಮಾರ್ಕ್ ಮಾಡುವಾಗ ಕರ್ವ್ ಸ್ಕೇಲ್ ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ಕೂಡ ನೆಕ್ ವಿಡ್ತ್ನ ಮೂರು ಇಂಚ್ಗೆ ಮಾರ್ಕ್ ಹಾಕಿ ಇವಾಗ ಮೂರು ಏನದಾವಲ್ಲ ಎರಡು ಮೂರು ಪಾಯಿಂಟ್ನ ಇವಾಗ ಜಾಯಿಂಟ ಮಾಡ್ತೀನಿ. ಓಕೆ, ಇವಾಗ ಜಾಯಿಂಟ್ ಮಾಡೋದಾಯಿತು. ನಂತರ ಇವಾಗ ನಾನು ಶೋಲ್ಡರ್ನ ನಾನು ಇವಾಗ ನಾನು ಹೇಳ್ತಾ ಇದ್ದೀನಿ ಏಳುವರೆ ಇಂಚ್ ತಗೋಬೇಕು. ಏಳುವರೆ ಇಂಚ್ಗೆ ಮಾರ್ಕ್ ಮಾಡ್ತೀನಿ. ಈ ಕೆಳಗಡೆ ಕೂಡ ಏಳುವರೆ ಇಂಚ್ಗೆ ಮಾರ್ಕ್ ಮಾಡ್ತೀನಿ. ಮಾರ್ಕ್ ಮಾಡಿದಾದ ನಂತರ ಇಲ್ಲಿ ಫ್ರಂಟ್ ಪಾರ್ಟಲ್ಲಿ ಮಾತ್ರ ನಾನು ಒಂದು ಅರ್ಧ ಇಂಚ್ ಆಗುವಷ್ಟು ಒಳಗಡೆ ತಗೊಂಡು ನಂತರ ಒಂದು ಆರ್ಮೋಲ್ ಶೇಪ್ನ ಹಾಕ್ತೀನಿ. ಇವಾಗ ಲೆಂತ್ ಆರ್ಮೋಲ್ ಲೆಂತ್ ಏಳು ಇಂಚ್ ಐತಲ್ಲ, ಆ ಏಳು ಇಂಚ್ಗೆ ನಾನು ಮಾರ್ಕನ್ನು ಹಾಕ್ಲಾಕತ್ತೀನಿ. ಈ ಹಾಕಾದ ನಂತರ ಇಲ್ಲಿ ಕರ್ವ್ ಶೇಪ್ ಎಲ್ಲಿ ಬರುತ್ತಲ್ಲ ಅಲ್ಲಿಗೆ ನಾನು ಒಂದು ಅರ್ಧ ಇಂಚ್ ಆಗುವಷ್ಟು ಒಳಗಡೆ ತಗೊಂಡು ಮಾರ್ಕ್ ಹಾಕಿದ್ದೀನಿ. ಸೊ ವಿಡಿಯೋ ಒಂದು ಸ್ವಲ್ಪ ಸ್ಕಿಪ್ ಆಯಿತು, ಸೊ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ನೀವು ಮಾರ್ಕಿಂಗ್ ನೋಡಿದರೆ ಗೊತ್ತಾಗ್ಬೋದು. ಒಂದು ಹಾಫ್ ಇಂಚ್ ಆಗುವಷ್ಟು ಒಳಗಡೆ ತಗೊಂಡು ನಾನು ಇವಾಗ ಒಂದು ಇಂಚ್ ಆಗುವಷ್ಟು ಮಾರ್ಕನ್ನು ಹಾಕಿ ಇಲ್ಲಿ ಆರ್ಮ್ ಹೋಲ್ ಶೇಪನ್ನು ಹಾಕೀನಿ. ಇವಾಗ ನೋಡ್ತಾ ಇರ್ಬೋದು ಎಂಟೂವರೆ ಇಂಚ್ ಇದೆ ಸುತ್ತಳತೆ. ಆಮೇಲೆ ನೀವು ಬಾಡಿ ಮೆಜರ್ಮೆಂಟ್ ಆಗಿರ್ಬೋದು ಮತ್ತು ಚೂಡಿ ಒಳಗೆ ಎಷ್ಟು ಇರುತ್ತಲ್ಲ ಸೊಂಟ ಸುತ್ತಳತೆನ ತಗೊಂಡು ಅದಕ್ಕೆ ಪ್ಲಸ್ ಒಂದು ಸ್ಟಿಚಿಂಗ್ ಮಾರ್ಜಿನ ಒಂದೂವರೆ ಇಂಚ್ ಆ್ಯಡ್ ಮಾಡಿಕೊಂಡು ನಾವು ಮಾರ್ಕ್ ಮಾಡಿ ಕಟ್ಟಿಂಗ ಮಾಡೋದು ಇಷ್ಟೇ ನೋಡಿರಿ. ನಾನು ಮೊದಲಿಗೆ ಮೇನ್ ನೆಕ್ ವಿಡ್ತು ಮತ್ತು ಶೋಲ್ಡ್ರ್ ಎಷ್ಟು ತೊಗೊಳ್ಳೋದು ಅಂತ ಹೇಳಿ ತಿಳಿಸ್ಕೊಡ್ಬೇಕಂತ ಹೇಳಿ ನಾನು ವಿಡಿಯೋಸ್ನ ಮಾಡೀನಿ. ಇಲ್ಲ ಅಂತಂದ್ರೆ ಆಲ್ರೆಡಿ ನಾನು ಚೂಡಿನ ಯಾವ ರೀತಿಯಾಗಿ ಅಳತೆ ತೊಗೊಳ್ಳೋದು ಅಂತ ಹೇಳಿ ವಿಡಿಯೋನ ಮಾಡಿದ್ದೀನಿ. ಎಂಡಿಂಗ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ನೀವು ನೋಡಿ ಚೆಕ್ ಮಾಡ್ಬೋದು. ಇವಾಗ ನಾನಿಲ್ಲಿ ಸೈಡ್ ಏನೈತಲ್ಲ ಓಪನ್ ಸೈಡ್ ಎಲ್ಲಿಗೆ ಐತೆ ಅಂತ ಹೇಳಿ ನೋಡು ಮಾರ್ಕ್ ಹಾಕ್ತಾಯಿದ್ದೀನಿ. ನೀವು ಹಿಪ್ ಹಿಪ್ಸ್ ರೌಂಡಿಂಗ ನೋಡಿ ನೀವು ಇಲ್ಲಿ ಮಾರ್ಕನ್ನು ಮಾಡಬಹುದು. ಸೊ ಈ ರೀತಿಯಾಗಿ ಮಾರ್ಕ್ ಮಾಡಾದ ನಂತರ ನಾನು ಕಟಿಂಗನ್ನ ಮಾಡ್ತೀನಿ. ಓಪನ್ ಸೈಡ್ ಎಷ್ಟು ಲೆಂತ್ಗೆ ಐತೆ ಅನ್ನೋದು ಅದನ್ನು ಚೆಕ್ ಮಾಡ್ಕೊಂಡು ನೀವು ಇಡಬೇಕಾಗ್ತೈತಿ. ಹಾಗೆ ಇವಾಗ ನಾನು ಸೊಂಟ ಸುತ್ತಳತೆ ಏನೈತಲ್ಲ ಇನ್ನೊಂದು ಸ್ವಲ್ಪ ಕಡಿಮೆ ಬೇಕಂತ ಹೇಳಿ ನಾನು ಮಾರ್ಕ್ನ ಹಾಕ್ಲಾಕತ್ತೀನಿ. ಸೊ ಫೈನಲ್ಲಾಗಿ ಇವಾಗ ಕಟ್ಟಿಂಗ ಮಾಡ್ಲತ್ತೀನಿ. ಆಮೇಲೆ ಡೌ ಇಲ್ಲಿ ಏನೈತಲ್ಲ ಕ್ರಾ ಶೋಲ್ಡ್ರ್ ಹತ್ರ ಏನೈತಲ್ಲ ಕಂಪಲ್ಸರಿ ಅರ್ಧ ಇಂಚ್ ಆಗುವಷ್ಟು ಈ ರೀತಿಯಾಗಿ ಡೌನಿಂಗ್ನ ತೊಗೋಬೇಕಾಗ್ತೈತಿ. ಇವಾಗ ಕಟಿಂಗ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು.
ಈ ರೀತಿಯಾಗಿ ಸಿಂಪಲ್ಲಾಗಿ ನೀವು ಕಟ್ ಮಾಡಿ ಸ್ಕೂಲ್ ಯೂನಿಫಾರ್ಮ್ ಡ್ರೆಸ್ನ ನೀವು ಸ್ಟಿಚ್ ಆರಾಮಾಗಿ ಮಾಡ್ಬೋದು. ಸೈಡ್ ಕೂಡ ಇವಾಗ ಅಳತೆನ ತಗೊಂಡು ಕಟಿಂಗ್ ಮಾಡೋದು ಕಂಪ್ಲೀಟ್ ಆಗ್ಲಾಕತ್ತು. ನಂತರ ಸ್ಟಿಚಿಂಗ್ನ ಯಾವ ರೀತಿಯಾಗಿ ಮಾಡೋದಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಸ್ಲೀವ್ ಕೂಡ ಇವಾಗ ಕಟಿಂಗ್ ಮಾಡ್ಲತ್ತೀನಿ. ನಾನು ಸ್ಲೀವ್ ಯಾವ ರೀತಿ ಕಟಿಂಗ್ ಮಾಡೋದಂತೇಳಿ ಹಲವಾರು ವಿಡಿಯೋಗಳನ್ನು ತಿಳಿಸ್ಕೊಟ್ಟೇನಿ. ಸೊ ಆರ್ಮೋಲ್ ಲೆಂತ್ ಎಲ್ಲಿಗೆ ಐತಿ ಅನ್ನೋದು ಎಲ್ಲ ಚೆಕ್ ಮಾಡಿ ಆದ ನಂತರ ಇವಾಗ ಆರ್ಮೋಲ್ ಶೇಪ್ನ ಹಾಕೋದು ಕಂಪ್ಲೀಟ್ ಆಯಿತು. ಆಮೇಲೆ ಸ್ಲೀವ್ ರೌಂಡಿಂಗ್ ಎಷ್ಟಿದೆ ಮತ್ತು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಎಕ್ಸ್ಟ್ರಾ ತಗೊಂಡು ಈ ರೀತಿಯಾಗಿ ಮಾರ್ಕ್ ಮಾಡಿ ಕಟಿಂಗ್ ಮಾಡ್ತಾಯಿದ್ದೀನಿ. ಸ್ಲೀವ್ ಎಲ್ಲ ಕಂಪ್ಲೀಟ್ ಆಯಿತು. ಇವಾಗ ಫ್ರಂಟ್ ಪಾರ್ಟನ್ನು ಮೊದಲಿಗೆ ನಾವು ತೊಗೋಬೇಕಾಕೈತಿ. ಫ್ರಂಟ್ ಪಾರ್ಟಲ್ಲಿ ಇವಾಗ ಫ್ರಂಟ್ ಶೇಪಲ್ಲಿ ಪಟ್ಟಿನ ಯಾವ ರೀತಿಯಾಗಿ ರೆಡಿ ಮಾಡೋದು ಅಂತೇಳಿ ತೋರಿಸ್ತೀನಿ. ಸೆಂಟ್ರಲ್ಲಿ ಈ ರೀತಿಯಾಗಿ ಮೊದಲಿಗೆ ಒಂದು ಲೈನನ್ನು ಎಳ್ಕೋಬೇಕು. ಎಳ್ಕೊಂಡಾದ ನಂತರ ಇವಾಗ ಈ ರೀತಿಯಾಗಿ ಓಪನ್ ಮಾಡಿಬಿಟ್ಟು ಇಲ್ಲಿ ಪಟ್ಟಿ ನಿಮಗೆ ವಿಡ್ತ್ ಎಷ್ಟು ಬೇಕು, ಎಷ್ಟು ಮುಂದ್ಗಡೆ ಎಷ್ಟು ಬೇಕಲ್ಲ, ನೀವು ಅರ್ಧ ಇಂಚು ಅಥವಾ ಒಂದು ಇಂಚು, ನಾನು ಇಲ್ಲಿ ಒಂದು ಇಂಚು ಆಗುವಷ್ಟು ತೊಗೋತಾ ಇದ್ದೀನಿ. ಒಂದು ಇಂಚು ಅಂತಂದರೆ ಇವಾಗ ಲೆಂತ್ ಎಷ್ಟು ಬೇಕು ಮಾರ್ಕ್ ಮಾಡಿಕೊಂಡು ಆ ಸೆಂಟ್ರಲ್ಲಿ ಏನು ಲೈನ್ ಎಳ್ದಿದ್ವಲ್ಲ ಆ ಸೈಡ್ ಅರ್ಧ ಇಂಚು, ಈ ಸೈಡ್ ಅರ್ಧ ಇಂಚು ಈ ರೀತಿಯಾಗಿ ಮಾರ್ಕ್ ಹಾಕಿಬಿಟ್ಟು ಒಂದು ಲೈನನ್ನು ಎಳ್ತೀನಿ. ಕಟಿಂಗ್ ಜೊತೆಗೆ ನಾನು ಈ ಒಂದು ಸ್ಟಿಚಿಂಗ್ ಮೆಥಡ್ನ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಎಕ್ಸ್ಪ್ಲೇನ್ ನಾನು ಯಾವ ವಿಡಿಯೋ ಒಳಗೂ ನೋಡಿಲ್ಲ ಅಂತಂದ್ರೆ ಫಾಸ್ಟಾಗಿ ಹೇಳ್ಬಿಡ್ತಾರೆ, ಏನು ಅರ್ಥ ಆಗಂಗಿಲ್ಲ. ಹೀಗಾಗಿ ನಾನು ನಿಧಾನವಾಗಿ ತಿಳಿಸ್ಕೊಡ್ಬೇಕು. ಯಾಕಂತಂದ್ರೆ ನನಗಾಗಿರೋ ಪ್ರಾಬ್ಲಮ್ ಅಂತಂದ್ರೆ ಒಂದು ವಿಡಿಯೋ ನೋಡಿದ್ವಿ ಅಂತಂದ್ರೆ ಅದನ್ನ ನೋಡಿಬಿಟ್ಟು ನಾವು ಕರೆಕ್ಟಾಗಿ ಸ್ಟಿಚ್ಚನ್ನ ಮಾಡ್ಲಾಕ ಕಲಿತೇ ಕಲಿಬೇಕು ಅನ್ನೋದು ಕಾನ್ಫಿಡೆಂಟ್ ಬರಬೇಕು. ಕ್ರಾಸಲ್ಲಿ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಒಂದು ಅರ್ಧ ಇಂಚ್ ಆಗುವಷ್ಟು ಆ ಸೈಡು ಈ ಸೈಡು ನಾನು ಗೆರೆನ ಹಾಕ್ತಾಯಿದ್ದೀನಿ. ಇದು ಹಾಕಿ ಆದ ನಂತರ ನಾನು ಈ ರೀತಿಯಾಗಿ ತಿರ್ಸ್ಕೊಂಡು ನಾನು ಮಾರ್ಕ್ ಏನು ಹಾಕಿದ್ವಲ್ಲ ಈ ರೀತಿಯಾಗಿ ಸೆಂಟ್ರಲ್ಲಿ ಏನು ಲೈನ್ ಎಳ್ದಿದ್ವಲ್ಲ ಅದನ್ನ ಈ ರೀತಿಯಾಗಿ ಕಟ್ಟಿಂಗ ಮಾಡಬೇಕಾಗ್ತೈತಿ. ಸೈಡ್ ಕೂಡ ಏನು ಲೈನ್ ಎಳ್ದಿವಲ್ವ ಅದನ್ನು ಕೂಡ ಸೈಡ ಈ ರೀತಿಯಾಗಿ ಕಟ್ಟಿಂಗ ಮಾಡಬೇಕಾಗ್ತೈತಿ. ತುಂಬ ಫೈನಲ್ ಫಿನಿಶಿಂಗ್ ನೋಡ್ತಾ ಇರ್ಬೋದು ನೀವು, ತುಂಬಾ ನೀಟಾಗಿ ಬರ್ತೈತಿ. ಈ ರೀತಿಯಾಗಿ ಒಂದು ಎರಡು ಮೂರು ನೀವು ಟಾಪ್ನ ಸ್ಟಿಚ್ ಮಾಡಿ ಮನೆಯಲ್ಲಿ ಮಕ್ಕಳಿಗಾಗಿರ್ಬೋದು ಸ್ಟಿಚ್ ಮಾಡಿ ನೀವು ಪ್ರಾಕ್ಟೀಸ್ ಮಾಡಿದ್ರಿ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಹೊರಗಡೆ ಕಸ್ಟಮರ್ಸ್ ಏನು ಸ್ಕೂಲ್ ಯೂನಿಫಾರ್ಮ್ ಡ್ರೆಸ್ ಹೊಲಿವಿರ್ತಾವಲ್ಲ, ನೀವು ಯೂನಿಫಾರ್ಮ್ನ ಆರಾಮಾಗಿ ನೀವು ಸ್ಟಿಚ್ ಮಾಡ್ಬೋದು. ಇಲ್ಲಿ ನಾನು ಕ್ಯಾನ್ವಾಸ್ನ ತೊಗೊಂಡಿದ್ದೀನಿ. ಒಂದು ಇಂಚು ವಿಡ್ತ್ ಬೇಕಲ್ವ ನಮಗೆ ಪಟ್ಟಿಗೆ, ಸೊ ಹೀಗಾಗಿ ನಾನು ಫೋಲ್ಡ್ ಮಾಡಿದಾದ ನಂತರ ರೆಡಿ ನಮ್ಗೆ ಒಂದು ಇಂಚ್ ಸಿಗ್ತೈತಿ. ಹೀಗಾಗಿ ನಾನು ಈ ಒಂದು ಕ್ಯಾನ್ವಾಸ್ ಏನೈತಲ್ಲ ವಿಡ್ತು ಎರಡು ಇಂಚನ್ನ ತೊಗೊಂಡಿದ್ದೀನಿ. ತೊಗೊಂಡಾದ ನಂತರ ಇವಾಗ ನಾವು ಯಾವ ಯಾವ ಒಂದು ಕಲರ್ ನಾವು ಪಟ್ಟೆನ ಯೂಸ್ ಮಾಡ್ಬೇಕಂತಿರ್ತೀವಲ್ಲ, ಆ ಒಂದು ಬಟ್ಟೆನ ತೊಗೊಂಡಿದ್ದೀನಿ. ಈ ಬಟ್ಟೆನ ತೊಗೊಂಡು ಇದ್ರ ಮೇಲೆ ನಾನು ಇವಾಗ ಪೇಪರ್ ಕ್ಯಾನ್ವಾಸ್ನ ತೊಗೊಂಡು ಇಲ್ಲಿ ಐರನ್ನ ಮಾಡ್ಕೊಳ್ತೀನಿ. ಒಂದು ಸೈಡ್ ಏನೈತಲ್ಲ ಅರ್ಧ ಇಂಚ್ ಆಗುವಷ್ಟು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಅಂಥೇಳಿ ಬಟ್ಟೆನ ಬಿಟ್ಟನಿ, ನೋಡ್ತಾ ಇರ್ಬೋದು. ಇವಾಗ ಐರನ್ ಮಾಡಿ ಆದ ನಂತರ ನಾನು ಎಕ್ಸ್ಟ್ರಾ ಇನ್ನೊಂದು ಸೈಡ್ ಏನೈತಲ್ಲ ಅಲ್ಲಿ ಕೂಡ ಅರ್ಧ ಇಂಚು ಬಟ್ಟೆನ ಬಿಟ್ಟು ಕಟಿಂಗ್ ಮಾಡಿ ತೆಗಿತೀನಿ. ಸೊ ಯಾರೆಲ್ಲ ಅಂದರೆ ಕನ್ ಡೈರೆಕ್ಟಾಗಿ ನಾವು ಐರನ್ ಮಾಡಿ ಡೈರೆಕ್ಟಾಗಿ ಅಟ್ಯಾಚ್ ಮಾಡುವಾಗ ತೋರಿಸಿದ್ರೆ ಗೊತ್ತಾಗಂಗಿಲ್ಲಲ್ಲ, ಹೀಗಾಗಿ ನಾನು ಇದನ್ನು ಕೂಡ ನಿಮ್ಗೆ ಪಿನ್ ಟು ಪಿನ್ ನಾನು ಯಾವ ರೀತಿಯಾಗಿ ಸ್ಟಿಚಿಂಗ್ ಮಾಡಿದ್ನೆಲ್ಲ ನಿಮ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೊಂದು ಸೈಡ್ ಕೂಡ ನಾನು ಸ್ಟಿಚಿಂಗ್ ಮಾರ್ಜಿನ್ಗೆ ಅರ್ಧ ಇಂಚನ್ನು ಬಿಟ್ಬಿಟ್ಟು ನಾನು ಕಟ್ಟಿಂಗ್ನ ಮಾಡ್ಲಾಕತ್ತೀನಿ. ಇದಾದ ನಂತರ ಈ ರೀತಿಯಾಗಿ ಫೋಲ್ಡ್ ಮಾಡಿ ಇದನ್ನು ಕೂಡ ಐರನ್ ಮಾಡ್ಕೋಬೇಕು. ಯಾಕಂತಂದ್ರೆ ನೀವು ಅಟ್ಯಾಚ್ ಮಾಡುವಾಗ ತುಂಬಾ ಹೆಲ್ಪ್ ಆಗ್ತೈತಿ. ಈ ರೀತಿಯಾಗಿ ಎರಡೂ ಸೈಡ್ ಕೂಡ ನಾನು ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ ಮಾಡ್ತೀನಿ. ಇನ್ನೊಂದು ನಾವು ಈ ರೀತಿಯಾಗಿ ಒಂದು ಇಂಚ್ ಏನು ರೆಡಿ ಬೇಕಲ್ಲ, ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಇದನ್ನು ಐರನ್ ಮಾಡ್ಕೊಂಡ್ವಿ ಅಂತಂದ್ರೆ ಡೈರೆಕ್ಟಾಗಿ ನಾವು ಆರಾಮಾಗಿ ಸ್ಟಿಚ ಮಾಡ್ಬೋದು. ಇವಾಗ ಐರನ್ ಮಾಡೋದು ಕಂಪ್ಲೀಟ್ ಆಯಿತು. ನೋಡ್ತಾ ಇರ್ಬೋದು ಪಟ್ಟಿ ನಿಮ್ದು ಯಾವ ರೀತಿಯಾಗಿ ರೆಡಿ ಆಯಿತು. ಇವಾಗ ಫ್ರಂಟ್ ಶೇಪಲ್ಲಿ ನಾನು ಹತ್ತಿರದಿಂದನೇ ತೋರಿಸ್ತಾ ಇದ್ದೀನಿ. ಸ್ಟಿಚಿಂಗ್ ಮಾರ್ಜಿನ್ ಏನು ನಾವು ಒಂದು ಲೈನನ್ನೇ ಎಳ್ದಿದ್ವಲ್ವ, ಆ ಲೈನ್ ಬರೋ ರೀತಿಯಾಗಿ ಈ ರೀತಿಯಾಗಿ ನಾವು ಅಟ್ಯಾಚ್ ಮಾಡ್ತಾ ಹೋಗಬೇಕು. ಲೈನ್ ಏನೈತಲ್ಲ ಆ ಲೈನ್ ಜೊತೆಗೇನೆ ಈ ರೀತಿಯಾಗಿ ನಾವು ಅಟ್ಯಾಚ್ ಮಾಡ್ತಾ ಹೋದ್ವಿ ಅಂತಂದ್ರೆ ನೋಡ್ತಾ ಇರ್ಬೋದು. ಫೈನಲಾಗಿ ಕೆಳಗಡೆ ಲೇಯರ್ ಏನೈತಲ್ಲ ಅದನ್ನು ಕೂಡ ಫೋಲ್ಡ್ ಮಾಡಿ ನಾವು ಐರನ್ ಮಾಡಿರೋದ್ರಿಂದ ಈ ರೀತಿಯಾಗಿ ಸ್ಟಿಚ್ ಮಾಡ್ಲಿಕ್ಕೆ ಅನುಕೂಲ ಆಗ್ತೈತಿ. ಇದೇನು ಟಾಪ್ ಏನು ಬಟ್ಟೆ ಐತಲ್ಲ ಮಧ್ಯದಲ್ಲಿ ಬರಬೇಕು. ಇವಾಗ ನಾವು ಸ್ಟ್ರೈಟಾಗಿ ನಾವು ಅಷ್ಟೇನು ಲೈನ್ ಎಳ್ದಿರ್ತೀವಲ್ವ ಮೊದಲಿಗೆ, ಅದೇ ಲೈನ್ ಮೇಲೆ ಸ್ಟಿಚ್ ಬರೋ ರೀತಿಯಾಗಿ ಈ ರೀತಿಯಾಗಿ ನಾವು ಸ್ಟಿಚ್ ಮಾಡ್ತಾ ಹೋಗಬೇಕು. ನೀವು ಕಂಪ್ಲೀಟಾಗಿ ನೋಡಿದ್ರಿ ಅಂತಂದ್ರೆ ನಿಮಗೆ ಅರ್ಥ ಆಗೇ ಆಕೈತಿ. ಫುಲ್ ಇದೇ ರೀತಿಯಾಗಿ ಕೊನೆಯವರೆಗೂ ಇದೇ ರೀತಿಯಾಗಿ ತೊಗೊಂಡಿದ್ದೀನಿ. ಆಮೇಲೆ ಪಟ್ಟಿ ಲೆಂತ್ ಏನೈತಲ್ಲ ನಾವು ರೆಡಿ ಒಂಬತ್ತು ತೊಗೊಂಡಿರ್ತೀವಿ, ಒಂಬತ್ತುವರೆ ತೊಗೊಂಡಿರ್ತೀವಲ್ವ, ಅದ್ರ ಡಬಲ್ ಅಂದ್ರೆ ಹದಿನೆಂಟು ಇಂಚು ಅಥವಾ ನೀವು ಜಾಸ್ತಿ ಎಂಟು ಇಂಚು ತೊಗೊಂಡಿದ್ರೆ ಹದಿನಾರು ಇಂಚು ಈ ರೀತಿಯಾಗಿ ನೀವು ಈ ಪಟ್ಟಿ ಲೆಂತ್ನ ತೊಗೋಬೇಕಾಗ್ತೈತಿ. ತೊಗೊಂಡು ಇವಾಗ ಫೈನಲ ಕಂಪ್ಲೀಟ್ ಆಯ್ತು ನೋಡಿ. ಇವಾಗ ಇದಾದ ನಂತರ ನಾವು ಇವಾಗ ಎರಡನ್ನೂ ನಾವು ಸಮವಾಗಿ ಇಟ್ಕೊಂಡು ಬಿಟ್ಟು ಎಕ್ಸ್ಟ್ರಾ ಏನು ಕ್ಯಾನ್ವಾಸ್ ಉಳ್ದಿರ್ತೈತಲ್ಲ ಅದನ್ನ ಪಟ್ಟಿ ಏನು ರೆಡಿ ಮಾಡ್ಕೊಂಡಿರೋದು ಉಳ್ದಿರ್ತೈತಲ್ಲ ಅದನ್ನ ಇವಾಗ ನಾನು ಕಟ್ ಮಾಡಿ ತೆಗಿಲತ್ತನಿ. ಕಟ್ ಮಾಡಾದ ನಂತರ ಏನು ಮಾಡಬೇಕು, ಅಲ್ಲಿ ಒಂದು ಗುಂಡು ಪಿನ್ನು ಅಥವಾ ಸೂಜಿನೋ ಈ ರೀತಿಯಾಗಿ ನೀವು ಜಾಯಿಂಟ ಮಾಡಬೇಕಾಗ್ತೈತಿ. ಈ ರೀತಿಯಾಗಿ ಜಾಯಿಂಟ್ ಮಾಡೋದ್ರಿಂದ ಆ ಕಡೆ ಈ ಕಡೆ ಪಟ್ಟಿ ಏನೈತೆಲ್ಲ ಸರಿದಾಡಂಗಿಲ್ಲ. ಹೀಗಾಗಿ ಅದನ್ನೊಂದು ಈ ರೀತಿಯಾಗಿ ಗುಂಡು ಪಿನ್ನ ಹಾಕಿ ನಾನು ಇವಾಗ ರೆಡಿ ಮಾಡ್ತೀನಿ. ಸೊ ಫೋಲ್ಡ್ ಮಾಡಿಬಿಟ್ಟು ನಿಮಗೆ ಓಪನ್ ಎಷ್ಟು ಬೇಕಲ್ಲ ಅಷ್ಟು ಇಟ್ಕೊಂಡು ಮಿಕ್ಕಿರ್ತಕ್ಕಂಥ ಒಂದು ಕೆಳಗಡೆ ಒಂದು ಸ್ಟಿಚ್ನ ಹಾಕ್ತೀನಿ. ನೀವು ಫೈನಲ್ ಲುಕ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸತ್ತೆ. ಇವಾಗ ನಾನು ಎಲ್ಲಿ ಖಾಜ್ ಮಾಡ್ಲಕ್ಕೆ ಕೂಡ ಅದನ್ನು ಕೂಡ ನಾನು ಮಾರ್ಕ್ನ ಮಾಡಿಬಿಟ್ಟೇನಿ. ನಿಮ್ಗೆ ಓಪನ್ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ನೆಕ್ಸ್ಟ್ ನೀವು ಸ್ಟಿಚ್ ಮಾಡಬೇಕಾಗ್ತೈತಿ. ಇವಾಗ ನನಗೆ ಎಷ್ಟು ಬೇಕಲ್ಲ ಅವ್ರು ಮೂರು ಗುಂಡಿ ಏನು ಕುಂಡಿರ್ತಾವಲ್ಲ, ಬಟನ್ ಕುಂಡಿರ್ತಾವಲ್ಲ ಅಷ್ಟು ಬಿಟ್ಬಿಟ್ಟು ನಾನು ಕೆಳಗಡೆ ಮಾರ್ಕನ್ನು ಮಾಡೀನಿ. ಇದಾದ ನಂತರ ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟನ್ನು ನಾನು ಇವಾಗ ಜಾಯಿಂಟ ಮಾಡ್ಲಕತ್ತೀನಿ. ಇದಾದ ನಂತರ ಫೋಲ್ಡ್ ಮಾಡಿಬಿಟ್ಟು ನಾವು ಕಾಲರ್ ಲೆಂತ್ ಎಷ್ಟು ಬೇಕಲ್ಲ ಅಷ್ಟು ಚೆಕ್ ಮಾಡ್ಕೋಬೇಕಾಗ್ತೈತಿ. ಫೋಲ್ಡ್ ಮಾಡಿ ಕೂಡ ಅಳತೆಯನ್ನು ಮಾಡ್ಬೋದು, ಇಲ್ಲ ನೀವು ಓಪನ್ ಮಾಡಿಬಿಟ್ಟು ಈ ರೀತಿಯಾಗಿ ಎಂಡಿಂಗ್ವರೆಗೂ ಅಳತೆ ಮಾಡ್ತೀನಿ ಅಂತ ಮಾಡ್ಬೋದು. ಕರೆಕ್ಟಾಗಿ ಹದಿನೆಂಟು ಇಂಚು ಬರ್ತಾಯಿದೆ. ಇವಾಗ ನೆಕ್ಸ್ಟ್ ನಾವು ಕ್ಯಾನ್ವಾಸನ್ನ ತಗೊಂಡು ಇವಾಗ ಮಾರ್ಕ್ ಮಾಡಬೇಕಾಗ್ತೈತಿ. ಇವಾಗ ಫೋಲ್ಡ್ ಮಾಡಿದ ನಂತರ ನಾವು ನೆಕ್ ಬಿಡ್ತನ್ನ ಮೊದಲಿಗೆ ಹಾಕಿ ಮೂರು ಇಂಚ್ಗೆ ನೆಕ್ ಬಿಡ್ತಿದೆಯಲ್ಲ ಅದನ್ನು ಹಾಕಬೇಕು. ನಂತರ ಏಳುವರೆಗೆ ಒಂದು ಮಾರ್ಕ್ ಮಾಡ್ತೀನಿ. ಶೋಲ್ಡ್ರು ಏಳು ಶೋಲ್ಡ್ರು ಉದ್ದ ಏಳುವರೆ ತೊಗೊಂಡಿದ್ವಲ್ಲ ಅದನ್ನೊಂದು ಮಾರ್ಕ್ ಮಾಡಿಬಿಟ್ಟು ಮೊದಲಿಗೆ ಲೈನನ್ನು ಎಳಬೇಕು. ಅದಾದ ನಂತರ ನೆಕ್ ಬಿಡ್ತು ಬಂದು ಮೂರು ಇಂಚ್ ತೊಗೊಂಡಿದ್ವಲ್ಲ ಮೂರು ಇಂಚ್ಗೆ ಒಂದು ಮಾರ್ಕ್ ಮಾಡ್ತೀನಿ. ಇಲ್ಲಿ ಫ್ರಂಟ್ ಶೇಪಲ್ಲಿ ನಾವು ಮೂರು ಮೂರುವರೆ ಇಂಚ್ ತೊಗೊಂಡಿದ್ವಿ ಅಲ್ವ, ಕೊರಳಿನ ಲೆಂತು ಮೂರುವರೆ ಇಂಚ್ಗೆ ಒಂದು ಮಾರ್ಕ್ ಮಾಡಿ ಲೈನನ್ನು ಎಳ್ತೀನಿ. ಹಾಗೆ ಕಾಲರ್ ಲೆಂತ ಕರೆಕ್ಟಾಗಿದೆ ಇಲ್ಲ ಅಂತ ಹೇಳಿ ಚೆಕ್ ಮಾಡ್ಕೊಂಡಾದ ನಂತರ ಕಟಿಂಗ್ ಮಾಡಬೇಕಾಗ್ತೈತಿ. ಇವಾಗ ಲೆಂತ್ ಎಷ್ಟು ಬೇಕು ನಮಗೆ, ಹದಿನೆಂಟು ಇಂಚ್ ಅಲ್ವಾ. ಇವಾಗ ಫೋಲ್ಡಿಂಗ್ ಮಾಡಿದ್ದೀನಿ, ಒಂಬತ್ತು ಇಂಚ್ ಬರಬೇಕು. ಕರೆಕ್ಟಾಗಿ ಒಂಬತ್ತು ಇಂಚ್ಗೆ ಒಂದು ಮಾರ್ಕ್ ಮಾಡಿಬಿಟ್ಟು ನಿಮಗೆ ಕಾಲರ್ ವಿಡ್ತ್ ಎಷ್ಟು ಬೇಕಲ್ಲ, ಒಂದು ಇಂಚ್ ಬೇಕಾದರೆ ಒಂದು ಇಂಚ್ಗೆ ಅಥವಾ ಒಂದು ಕಾಲು ಇಂಚ್ಗೆ ಮಾರ್ಕ್ ಮಾಡ್ಬೋದು. ನಾನು ಇಲ್ಲಿ ಒಂದು ಕಾಲು ಇಂಚ್ಗೆ ಮಾರ್ಕನ್ನು ಮಾಡ್ಲಾತೀನಿ.
ಮಾರ್ಕ್ ಬಿಟ್ಟು ನೀವು ಕೊನೆಯದಾಗಿ ಇಲ್ಲಿ ಶೇಪನ್ನು ಹಾಕಬೇಕು. ಈ ರೀತಿಯಾಗಿ ನೀವು ಶೇಪನ್ನು ಹಾಕಿ ಆದ ನಂತರ ಕ್ಯಾನ್ವಾಸ್ನ ಕಟ್ ಮಾಡಬೇಕಾಗ್ತೈತಿ. ತುಂಬ ಈಸಿ ಮೆಥಡ್ ಒಳಗೆ ನೀವು ಸ್ಕೂಲ್ ಯೂನಿಫಾರ್ಮ್ ಕಾಲರ್ ನೆಕ್ನ ರೆಡಿ ಮಾಡ್ಬೋದು. ಇದಾದ ನಂತರ ನೀವು ಕಾಲರ್ ನೆಕ್ಕಿಗೆ ಬೇಕಾಗಿರ್ತಕ್ಕಂಥ ಬಟ್ಟೆನ ತೊಗೊಂಡು ಈ ರೀತಿಯಾಗಿ ನಾನು ಮೊದಲಿಗೆ ಐರನ್ನ ಮಾಡ್ಕೊಳ್ತೀನಿ. ನೀವು ಎರಡು ಪೀಸ್ ತೊಗೋಬೇಕಾಗ್ತೈತಿ. ಈ ರೀತಿಯಾಗಿ ಏನು ನಾ ಇವಾಗ ಕಾಲರ್ ರೆಡಿ ಮಾಡ್ಲಾಕ ಬಟ್ಟೆ ತೊಗೊಂಡನ್ನೆಲ್ಲ ಇವ ಎರಡು ತೊಗೋಬೇಕಾಗ್ತದೆ ನೀವು. ಸೊ ಇವಾಗ ಇಲ್ಲಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಲಿಕ್ಕೆ ಅಂಥೇಳಿ ಬಟ್ಟೆನ ಬಿಟ್ಟು ನೆಕ್ಸ್ಟ್ ಉಳಿದಿರ್ತಕ್ಕಂಥ ಬಟ್ಟೆನ ಕಟ್ ಮಾಡಿ ತೆಗಿಲಾಕತ್ತೇನೆ. ಇದಾದ ನಂತರ ಫೋಲ್ಡ್ ಮಾಡಿ ನಾನು ಸ್ಟಿಚ್ನ ಮಾಡ್ಲತ್ತೇನೆ. ಮೊದಲಿಗೆ ಏನು ಎಕ್ಸ್ಟ್ರಾ ತೊಗೊಂಡಿದ್ವಲ್ವ, ಸುತ್ತಲೂ ಫೋಲ್ಡ್ ಮಾಡಿ ಒಂದು ಸ್ಟಿಚ್ನ ಹಾಕಬೇಕಾಕತ್ತೆ. ಈಗ ಆದ ನಂತರ ಇನ್ನೊಂದು ಲೇಯರ್ ಏನು ತೊಗೊಂಡಿದ್ವಲ್ವ ಅದ್ರ ಮೇಲೆ ಈ ಒಂದು ಬಟ್ಟೆನ ಇಟ್ಬಿಟ್ಟು ಹಿಂದ್ಗಡೆ ಏನೈತಲ್ಲ ಅಲ್ಲಿ ಅಟ್ಯಾಚ್ ಮಾಡಲಿಕ್ಕೆ ಬಟ್ಟೆ ಉಳಿಬೇಕು ನೋಡ್ಕೊಂಡ್ಬಿಟ್ಟು ನಾವು ಸ್ಟಿಚ್ನ ಹಾಕಬೇಕಾಗ್ತೈತಿ. ಸೊ ಇವಾಗ ಫೈನಲಾಗಿ ತುದಿ ಅಂಚು ಏನೈತಲ್ಲ ಅಲ್ಲಿಂದ ಕ್ಯಾನ್ವಾಸ್ ತುದಿ ಅಂಚು ಏನಿರ್ತೈತಲ್ಲ ತುದಿ ಅಂಚಲ್ಲೇ ನಾವು ಸ್ಟಿಚ್ ಕೂರೋ ರೀತಿಯಾಗಿ ನಾವು ಸುತ್ತಲೂ ಇವಾಗ ಸ್ಟಿಚ್ ಮಾಡ್ತಾ ಬರಬೇಕು. ಇವಾಗ ಸ್ಟಿಚ್ ಮಾಡೋದು ಕಂಪ್ಲೀಟ್ ಆಯಿತು. ಅನಂತರ ಏನೈತಲ್ಲ ಇಲ್ಲಿ ಕೂಡ ನಾವು ಒಂದು ಕಾಲು ಇಂಚಾಗುವಷ್ಟು ಬಟ್ಟೆನ ಬಿಟ್ಟು ನೆಕ್ಸ್ಟ್ ಉಳಿದಿರ್ತಕ್ಕಂಥ ಬಟ್ಟೆನ ಕಟ್ ಮಾಡಿ ತೆಗೆದು ನಾಚ್ ಹಾಕಿ ನಾವು ಫೋಲ್ಡ್ ಮಾಡಿ ಮೇಲ್ಗಡೆ ಏನೈತಲ್ಲ ಇನ್ನೊಂದು ಸ್ಟಿಚ್ನ ಹಾಕ್ತಾ ಬರಬೇಕು. ಈ ರೀತಿಯಾಗಿ ಸ್ಟಿಚ್ ಹಾಕ್ತಾ ಬರಲತ್ತೀನಿ. ಇದಾದ ನಂತರ ಮಧ್ಯದಲ್ಲಿ ಒಂದು ನೀವು ನಂತರ ರಿಮೂವ್ ಮಾಡ್ಲಾಕ ಬರ್ತೈತಿ, ಒಂದು ರಫ್ ಸ್ಟಿಚ್ನ ಹಾಕಬೇಕು. ಈ ರೀತಿಯಾಗಿ ನೀವು ಒಂದು ಸ್ಟಿಚ್ನ ಹಾಕೋದ್ರಿಂದ ನಿಮ್ಗೆ ಅಟ್ಯಾಚ್ ಮಾಡ್ಲಿಕ್ಕೆ ಅನುಕೂಲ ಆಗ್ತೈತಿ. ಇಲ್ಲ ಅಂತಂದ್ರೆ ಇಲ್ಲಿ ಅಟ್ಯಾಚ್ ಮಾಡೋದಕ್ಕೋಸ್ಕರ ಬಟ್ಟೆ ಎಷ್ಟು ಎಕ್ಸ್ಟ್ರಾ ಉಳಿದಿರ್ತೈತಲ್ಲ ಅದನ್ನ ಎಕ್ಸ್ಟ್ರಾನ ಕಟ್ ಮಾಡಿ ತೆಗಿಬೇಕು. ಇನ್ನೊಂದು ನಂತರ ಅಂದರೆ ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ನೀವು ಐರನ್ ಮಾಡ್ಕೊಂಡ್ರಿ ಅಂತಂದ್ರೆ ಅಟ್ಯಾಚ್ ಮಾಡುವಾಗ ತುಂಬಾ ಹೆಲ್ಪ್ ಆಗ್ತೈತಿ. ಅಂದರೆ ಯಾವ ಎಲ್ಲಿ ಸ್ಟಿಚ್ ಬೀಳಬೇಕು ಅನ್ನೋದು ಗೊತ್ತಾಗ್ತೈತಿ. ಈ ರೀತಿಯಾಗಿ ಐರನ್ ಮಾಡ್ಕೊಂಡ್ರಿ ಅಂತಂದ್ರೆ ತುಂಬಾ ಹೆಲ್ಪ್ ಆಗ್ತೈತಿ. ಇವಾಗ ನಾನು ಸ್ಟಾರ್ಟಿಂಗಿಂದನೇ ಏನು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಅಂತೇಳಿ ನಾವು ಕಾಲರ್ ರೆಡಿ ಮಾಡ್ಕೊಳ್ಳೋಕೆ ಏನು ಕಾದಿದ್ವಲ್ವ ಅಷ್ಟನ್ನು ನಾವು ಇವಾಗ ಸ್ಟಿಚ್ ಮಾಡ್ತಾ ಹೋಗ್ಬೇಕಾಗ್ತೈತಿ. ಇವಾಗ ಮೊದಲಿಗೆ ಉಲ್ಟಾ ಸೈಡಲ್ಲಿ ಏನು ಟಾಪ್ ಏನೈತಲ್ಲ ಚೂಡಿದಾರ್ ಟಾಪ, ಅದರದ ಉಲ್ಟಾ ಸೈಡಲ್ಲಿ ನಾನು ಸ್ಟಿಚ್ ಹಾಕ್ತಾ ಹೊಂಟೇನಿ. ಹಾಗೆ ಕಾಲರ್ ಏನು ನಾವು ಒಂದು ಸೈಡ್ ಫೋಲ್ಡ್ ಮಾಡೀವಿ, ಒಂದು ಸೈಡ್ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಅಂಥೇಳಿ ಕಾಯ್ಕೊಂಡಿದ್ವಲ್ವ ಅದನ್ನ ಇಲ್ಲಿ ಅಟ್ಯಾಚ್ ಮಾಡ್ತಾ ಹೊಂಟೇನಿ. ಒಂದು ಕಾಲು ಇಂಚ್ ಆಗುವಷ್ಟು ಎಕ್ಸ್ಟ್ರಾ ಬಟ್ಟೆನ ತಗೊಂಡು ನಾವು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಅಂತೇಳಿ ಫೋಲ್ಡ್ ಮಾಡಿ ಐರನ್ ಮಾಡಿದ್ವಲ್ವ ಅದನ್ನು ಇಲ್ಲಿ ಅಟ್ಯಾಚ್ ಮಾಡಬೇಕು. ಇದಾದ ನಂತರ ಇನ್ನು ಒಂದು ಟಾಪ್ದ ಏನು ರೈಟ್ ಸೈಡಲ್ಲಿ ಐತಲ್ಲ ಇನ್ನು ಸ್ಟಿಚ್ ಮಾಡ್ತಾ ಹೋಗ್ತೀನಿ. ಈ ರೀತಿಯಾಗಿ ಕರೆಕ್ಟಾಗಿ ನೀವು ಕೊರಳಿನ ಲೆಂತ್ನ ಕರೆಕ್ಟಾಗಿ ನೀವು ಚೆಕ್ ಮಾಡ್ಕೊಂಡಿದ್ರಿ ಅಂತಂದರೆ ಯಾವುದೇ ರೀತಿಯಾಗಿ ಹೆಚ್ಚು ಕಡಿಮೆ ಬರೋಂಗಿಲ್ಲ. ನೀವು ಮೊದಲಿಗೆ ಲೆಂತ್ನ ಚೆಕ್ ಮಾಡ್ಕೊಳ್ಳುವಾಗ ಕರೆಕ್ಟಾಗಿ ಲೆಂತ್ನ ಚೆಕ್ ಮಾಡ್ಕೋಬೇಕಾಗ್ತೈತಿ. ಸೊ ಇವಾಗ ಫೈನಲ್ಲಾಗಿ ಮೇಲ್ಗಡೆ ಸ್ಟಿಚ್ ಆಗ್ತಾ ಹೋಗ್ತೀನಿ. ನೀವು ನೋಡ್ತಾ ಇರ್ಬೋದು ಫಿನಿಶಿಂಗ್ ಎಷ್ಟು ನೀಟಾಗಿ ಬರ್ಲಾತೈತಿ ಅಂಥೇಳಿ. ಇದೇ ರೀತಿಯಾಗಿ ಸುತ್ತಲೂ ಕೂಡ ಸ್ಟಿಚ್ ಹಾಕಿದ್ರೆ ಇವಾಗ ಕಾಲರ್ ಅಟ್ಯಾಚ್ ಮಾಡೋದು ಕಂಪ್ಲೀಟ್ ಆಯಿತು. ಸೊ ಈ ವಿಡಿಯೋ ಒಳಗೆ ಏನೈತಲ್ಲ ಯಾವ ರೀತಿಯಾಗಿ ನೀವು ಕಟಿಂಗ್ ಚೂಡಿ ಕಟಿಂಗ್ ಮಾಡಿ ಕಾಲರ್ ರೆಡಿ ಮಾಡೋದಂತೇಳಿ ತೋರಿಸ್ಕೊಟ್ಟೇನಿ. ಈ ಒಂದು ವಿಡಿಯೋ ನೋಡ್ತಾ ಇರ್ಬೋದು ಫೈನಲ್ ಆಗಿ ಫಿನಿಶಿಂಗ್ ಎಷ್ಟು ನೀಟಾಗಿ ಬಂದೈತೆ ಅಂತ ಹೇಳಿ. ಈ ಒಂದು ಸ್ಕೂಲ್ ಯೂನಿಫಾರ್ಮ್ ಟಾಪ್ ನೀವು ಕಾಲರ್ ಯಾವ ರೀತಿಯಾಗಿ ರೆಡಿ ಮಾಡೋದಂತೇಳಿ ತೋರಿಸ್ಕೊಟ್ಟೇನಿ. ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ. ಪ್ರತಿಯೊಂದು ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಸ್ಲೀವ್ ಕೂಡ ರೆಡಿ ಮಾಡ್ಕೊಂಡೇನಿ. ಮಾಡಿ ಆದ ನಂತರ ಇವಾಗ ಅಟ್ಯಾಚ್ ಮಾಡ್ತೀನಿ. ಫೈನಲ್ ಆಗಿ ಚೂಡಿದಾರ ಸ್ಟಿಚ್ ಮಾಡೋದು ಕಂಪ್ಲೀಟ್ ಆಯಿತು. ಇನ್ನೂ ಐರನ್ ಮಾಡಿಲ್ಲ. ಐರನ್ ಮಾಡಿದ ನಂತರ ತುಂಬಾ ನೀಟಾಗಿ ಬಂದಿತ್ತು. ಕಸ್ಟಮರ್ಸ್ ಕೂಡ ತುಂಬಾ ಇಷ್ಟಪಟ್ಟರು. ಎಲ್ಲ ಕೂಡ ಫಿನಿಶಿಂಗ್ ಕೂಡ ನೀಟಾಗಿ ಬಂದಿತ್ತು.
ಸೊ ಫೈನಲಾಗಿ ಕಾಲರ್ ಕೂಡ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳಿ. ನೀವು ಪ್ರಾಕ್ಟೀಸ್ ಮಾಡಿದ್ರಿ ಅಂತಂದ್ರೆ ಆರಾಮಾಗಿ ನೀವು ಸ್ಕೂಲ್ ಯೂನಿಫಾರ್ಮ್ನ ಸ್ಟಿಚ್ ಮಾಡ್ಬೋದು. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿ ಮುಗಿಸ್ಲತ್ತೀನಿ. ಟೈಮ್ ಬಂದು ಹನ್ನೊಂದು ಗಂಟೆ ಆಗೈತೆ ನೋಡಿರಿ. ಇವಾಗ ಸ್ಕೂಲ್ ಯೂನಿಫಾರ್ಮ ಸ್ಟಿಚ್ ಮಾಡೋದು ಕಂಪ್ಲೀಟ್ ಆಯಿತು. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ನೋಡ್ಲತ್ತಾರೆ ಎಲ್ರಿಗೂ ಕೂಡ ಧನ್ಯವಾದಗಳು.